Hello everyone, welcome back to South East Kitchen. ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು chicken biryani. ತುಂಬ ಜನ ಕೇಳಿದ್ರಿ ಯಾವಾಗ ಮಾಡ್ತೀರಾ chicken biryani ಮತ್ತು ರೆಸಿಪಿ ಯಾವಾಗ ಅಪ್ಲೋಡ್ ಮಾಡ್ತೀರಾ ಅಂತ. ಸೊ ಈ chicken biryani ನಿಮಗೋಸ್ಕರ, ಹಾಗೆ ಇದನ್ನು ಹೇಗೆ ಮಾಡೋದು ಸಿಂಪಲ್ ಪ್ರೊಸೀಜರ್ ಮತ್ತು ಸಿಂಪಲ್ ಸ್ಟೆಪ್ಸಲ್ಲಿ ಮನೇಲೇ ಎಲ್ಲ ಮಸಾಲ ಪೌಡರ್ಸ್ ಮಾಡಿಕೊಂಡು ಹೇಗೆ ಮಾಡೋದು ಅಂತ ಈ ವಿಡಿಯೋಲಿ ತೋರಿಸಿದ್ದೀನಿ. ಹಾಗೆ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮ್ಗೊಂದು ಟಿಪ್ ಕೂಡ ಕೊಡ್ತೀನಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದ್ರ ಇಂಗ್ರೀಡಿಯೆಂಟ್ಸ್ ಏನು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಿಮ್ಗೆ ಈಸಿ ಆಗಲಿ ಅಂತ ಸ್ಟೆಪ್ ವೈಸ್ ತೋರಿಸಿದ್ದೀನಿ. ಸೊ ಇದು ಮಸಾಲ ಐಟಮ್ಸ್, ಜಾಪತ್ರೆ ಎರಡು ಎಳೆ ತೊಗೊಳ್ಳಿ, ಹಾಗೆ ಫ್ಲವರ್ ಸ್ಪೈಸಸ್ ಏನಿರುತ್ತೋ ಎರಡು, ಪಲಾವ್ ಎಲೆ ಒಂದು ನಾಲ್ಕು ಬೇಕಾಗುತ್ತೆ ಚಿಕ್ಕದಿದ್ರೆ, ಹಾಗೆ ಪೆಪ್ಪರ್ ಒನ್ ಟೇಬಲ್ ಸ್ಪೂನ್ ತೊಗೊಳ್ಳಿ. ಇಲ್ಲಿ ಟೇಬಲ್ ಸ್ಪೂನ್ ಟೀ ಸ್ಪೂನ್ ವ್ಯತ್ಯಾಸ ನೋಡ್ಕೊಳ್ಳಿ. ಕೊರಿಯಂಡರ್ ತ್ರೀ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಹಾಗೆ ಜೀರಿಗೆ ಒಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಮತ್ತು ಸೋಂಪು ಒಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಸಾಯಿ ಜೀರಾ ಅಂತ ಬರುತ್ತೆ, ಹಾಫ್ ಟೀ ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಇದು ಬ್ಲ್ಯಾಕ್ ಏಲಕ್ಕಿ ಎರಡು ತೊಗೊಂಡ್ರೆ ಸಾಕು. ಹಾಗೆ ಲವಂಗ ಒಂದು ಹತ್ತು ತೊಗೊಂಡಿದ್ದೀನಿ, ಮತ್ತು ಚಕ್ಕೆ ಒಂದು ಮೂರು ಇಂಚು, ಏಲಕ್ಕಿ ಒಂದು ಆರು ತೊಗೊಂಡಿದ್ದೀನಿ. ಜಾಕಾಯಿ ಅಂತ ಬರುತ್ತೆ, ಸ್ವಲ್ಪ ತೊಗೊಂಡ್ರೆ ಸಾಕು. ಮತ್ತು ಒಂದು ನಾಲ್ಕು ಮೊರಾಟಿ ಮೊಗ್ಗು ತೊಗೊಂಡಿದ್ದೀನಿ. ಇಷ್ಟು ಸ್ಪೈಸಸ್ ಬೇಕಾಗತ್ತೆ. ಇವಾಗ ಗ್ರೀನ್ಸ್ ಏನೇನಿದೆ ಅಂತ ನೋಡೋಣ ಬನ್ನಿ. ಗ್ರೀನ್ ಚಿಲ್ಲಿ ಒಂದು ಇಪ್ಪತ್ತು ಬೇಕಾಗುತ್ತೆ, ಖಾರ ಇದ್ದರೆ ಒಂದು ಇಪ್ಪತ್ತು ಸಾಕು, ಇಲ್ಲಾಂದರೆ ಇಪ್ಪತ್ತೈದು ಬೇಕಾಗುತ್ತೆ. ಮತ್ತು ಮೇಥಿ ಲೀವ್ಸ್ ಒಂದು ಕಪ್ಪು, ಕೊರಿಯಂಡರ್ ಒಂದು ಬಂಚ್ ತೊಗೊಂಡಿದ್ದೀನಿ, ಒಂದು ಕೈ ಹಿಡಿ ತೊಗೊಂಡ್ರೆ ಸಾಕು. ಹಾಗೆ ಪುದೀನ ಕೂಡ ಒಂದು ಕೈ ಹಿಡಿ ಬೇಕಾಗುತ್ತೆ. ಕೊತ್ತಂಬರಿಗಿಂತ ಪುದೀನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಶುಂಠಿ ಒಂದು ಮೂರು ಇಂಚ್ ಬೇಕಾಗುತ್ತೆ, ಕಟ್ ಮಾಡಿಟ್ಕೊಳ್ಳಿ. ಹಾಗೆ ಬೆಳ್ಳುಳ್ಳಿ ಒಂದು ನಾಲ್ಕು ಗೆಡ್ಡೆ ಬೇಕಾಗುತ್ತೆ, ಸಿಪ್ಪೆ ಸಮೇತನೇ ಬಿಡಿಸಿ. ಹಾಗೆ ಟೊಮ್ಯಾಟೊ ಒಂದು ನಾಲ್ಕು ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜು. ಈರುಳ್ಳಿ ಎರಡು ತೊಗೊಂಡಿದ್ದೀನಿ, ದಪ್ಪಕ್ಕೆ ಕಟ್ ಮಾಡಿರೋದನ್ನ ರುಬ್ಬಕ್ಕೆ ಹಾಕೊಳ್ಳಿ. ಸಣ್ಣಕ್ಕೆ ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದು ಒಗ್ಗರಣೆಗೆ ಬೇಕಾಗತ್ತೆ. ಕಲ್ಲುಪ್ಪು ಒಂದು ಎರಡು ಟೇಬಲ್ ಸ್ಪೂನ್ ಬೇಕಾಗತ್ತೆ. ಹಾಗೆ ಅರ್ಶಿನದ ಪುಡಿ ಒಂದು ಟೀ ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಗೀ ಒಂದು ಫಿಫ್ಟಿ ಎಮ್ ಎಲ್ ತೊಗೊಳ್ಳಿ ತುಪ್ಪ. ಟೋಟಲ್ ಜಿಡ್ಡು ಇನ್ನೂರೈವತ್ತು ಗ್ರಾಮ್ ಇರಬೇಕಾಗತ್ತೆ ಇದಕ್ಕೆ. ಸೊ ಐವತ್ತು ಗ್ರಾಮ್ ಇದು, ಮತ್ತು ಇನ್ನೂರು ಎಮ್ ಎಲ್ಲು ಎಣ್ಣೆ ತೊಗೊಂಡಿದ್ದೀನಿ. ಹಾಗೆ ಒಂದು ಫುಲ್ ಕಪ್ ಮೊಸರು ತೊಗೊಂಡಿದ್ದೀನಿ. ಮತ್ತು ನಿಂಬೆಹಣ್ಣು ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಯೂಸ್ ಮಾಡಿ ನೋಡಿ, ತುಂಬ ಹುಳಿ ಇಲ್ಲ ಅಂದರೆ ಮತ್ತೆ ಇನ್ನೊಂದು ಹಾಕ್ಕೋಬೋದು. ಸೊ ಎರಡು ಇಟ್ಟಿದ್ದೀನಿ. ಚಿಕನ್ ಒಂದು ಕೆ ಜಿ ಮೀಡಿಯಮಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಜೀರಾ ರೈಸ್ ಒಂದು ಕೆ ಜಿ ಬೇಕಾಗುತ್ತೆ. ಇದನ್ನು ತೊಳೆದು ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಕೊಂಡಿರಿ. ಈಗ ಒಂದು ಸ್ಟವ್ ಮೇಲೆ ಕಡಾಯಿ ಇಟ್ಕೊಳ್ಳಿ, ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಸ್ಪೈಸಸ್ ಮತ್ತು ಈರುಳ್ಳಿ ಹುರಿಯೋಷ್ಟು. ಸೊ ಎಲ್ಲ ಸ್ಪೈಸಸ್ನ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಕಾದ ನಂತರ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಯಾಕಂದರೆ ಧನಿಯಾ ಎಲ್ಲ ಸ್ವಲ್ಪ ಬೇಗ ಸೀದೋಗ್ಬಿಡತ್ತೆ. ಇದನ್ನು ಫುಲ್ಲು ಹುರ್ಕೊಂಡಾದಮೇಲೆ ನೆಕ್ಸ್ಟು ಒಂದೊಂದೇ ಐಟಮ್. ಇವಾಗ ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊಳ್ಳಿ, ಹಾಗೆ ಶುಂಠಿ, ಇದೆರಡು ಆ್ಯಡ್ ಮಾಡಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕಾಗತ್ತೆ.
ಇವಾಗ ನೀವು ಸ್ವಲ್ಪ ಹೈ ಫ್ಲೇಮಲ್ಲಿ ಇಡ್ಬೋದು ಬೆಳ್ಳುಳ್ಳಿ ಆ್ಯಡ್ ಮಾಡಾದಮೇಲೆ. ಹಾಗೆ ಚಿಲ್ಲೀಸ್ ಏನು ತೊಗೊಂಡಿರ್ತೀರೋ ಅದು ಆ್ಯಡ್ ಮಾಡ್ಕೊಂಡು ಫ್ರೈ ಮಾಡಿ. ಇದು ನಾವು ಫ್ರೈ ಮಾಡ್ತಾ ಇರೋದು ರುಬ್ಬಕ್ಕೆ ಮಾಡ್ಕೊಳ್ತಿರೋ ಮಸಾಲ. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಏನು ಕಟ್ ದಪ್ಪ ಕಟ್ ಮಾಡಿರ್ತೀರೋ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಗೊತ್ತಾಗುತ್ತೆ. ಈಗ ಪುದೀನ ಏನು ತೊಗೊಂಡಿರ್ತೀರೋ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಇದು ಫುಲ್ಲು ಫ್ರೈ ಆಗೋ ಅವಶ್ಯಕತೆ ಇಲ್ಲ. ಜಸ್ಟ್ ಆ ಎಣ್ಣೆ ಏನಿರುತ್ತೋ ಅದು ಇಟ್ಕೊಂಡ್ರೆ ಸಾಕು. ಹಾಗೆ ಕೊತ್ತಂಬರಿ ಏನು ಕಟ್ ಮಾಡಿರ್ತೀರೋ ಅದು ಹಾಕ್ಕೊಳ್ಳಿ. ಇವಾಗ ನೀವು ಸ್ಟವ್ ಆಫ್ ಮಾಡಿ ಹಾಗೆ ಬಿಟ್ರೂ ಇದು ಕೊತ್ತಂಬರಿ ಪುದೀನ ಎರಡು ನೀಟಾಗಿ ಎಣ್ಣೆ ಎಲ್ಲ ಹಿಡ್ದಿರುತ್ತೆ. ಸೊ ಇಷ್ಟು ಮಾಡಿಕೊಂಡು ಈ ಮಸಾಲಾನ ಆರಾದಮೇಲೆ ರುಬ್ಕೋಬೇಕಾಗತ್ತೆ. ಬಿಸಿ ಇದ್ದಾಗ ಹಾಕ ಜಾರ್ಗೆ ಹಾಕಕ್ಕೆ ಹೋಗ್ಬೇಡಿ, ಸ್ವಲ್ಪ ತಾರಕ್ಕೆ ಬಿಡಿ ಇದನ್ನು. ಇವಾಗ ಚಿಕನ್ನ ಒಗ್ಗರಣೆಗೆ ಹಾಕೋಣ. ಈಗ ಒಂದು biryani ಗೆ ಪಾತ್ರೆ ಇಟ್ಕೊಳ್ಳಿ, ಅದಕ್ಕೆ ಎಣ್ಣೆ ಏನಿರುತ್ತೋ ಅದು ಕಂಪ್ಲೀಟಾಗಿ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಹಾಗೆ ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳಿ. ಅದನ್ನು ಚೆನ್ನಾಗಿ ಫ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇದು ನಾಟಿ biryani ಆಗಿರೋದ್ರಿಂದ ಇದನ್ನು ದಮ್ ಕಟ್ಟಿ ಮಾಡಿದ್ರೇ ಪರ್ಫೆಕ್ಟಾಗಿ ಬರುತ್ತೆ. ಸೊ ನಾನು ಕುಕ್ಕರ್ ಯೂಸ್ ಮಾಡ್ತಿಲ್ಲ, ಈ ಥರ ಪಾತ್ರೆಯಲ್ಲಿ ಮಾಡಿದ್ರೇ ಬೆಸ್ಟ್. ಇವಾಗ ನಾನು ಇದಕ್ಕೆ ಮೆಂತ್ಯ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಮೆಂತ್ಯ ಮತ್ತು ಸ್ವಲ್ಪ ಪುದೀನ ಕೊತ್ತಂಬರಿನೂ ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ಅದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಮೆಂತ್ಯನ ನೀವು ರುಬ್ಬಕ್ಕೆ ಹಾಕಿದ್ರೆ ತುಂಬ ಕಹಿ ಬರುತ್ತೆ, ಅದಕ್ಕೆ ನಾವಿಲ್ಲಿ ಒಗ್ಗರಣೆಗೆ ಆ್ಯಡ್ ಮಾಡ್ಕೋತಿದ್ದೀವಿ. ಹಾಗೆ ಚಿಕನ್ನ ಆ್ಯಡ್ ಮಾಡ್ಕೊಳ್ಳಿ. ಚಿಕನ್ನು ಅಷ್ಟೇ ಮೀಡಿಯಮಾಗೆ ಕಟ್ ಮಾಡಬೇಕಾಗತ್ತೆ. ತುಂಬ ದಪ್ಪ ಇದ್ದರೆ ನಿಮಗೆ biryani ಲಿ ಪೀಸ್ ಬೆಂದಿರಲ್ಲ ಅಥವಾ ಉಪ್ಪು ಖಾರ ಹಿಡ್ದಿರಲ್ಲ. ಸ್ವಲ್ಪ ಮೀಡಿಯಮ್ ಸೈಜ್ ಇದ್ದರೆ ನಿಮಗೆ ಪರ್ಫೆಕ್ಟಾಗೆ ಉಪ್ಪು ಖಾರ ಎಲ್ಲನೂ ಹಿಡ್ದಿರತ್ತೆ. ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇವಾಗ ಅರ್ಶಿನದ ಪುಡಿ ಏನಿರುತ್ತೋ ಅದು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಚಿಕನ್ ವಾಶ್ ಮಾಡ್ಬೇಕಾದ್ರೆ ಅರ್ಶಿನದ ಪುಡಿ ಹಾಕ್ಕೊಂಡು ವಾಶ್ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಒನ್ ಟೀ ಸ್ಪೂನ್ ಹಾಕಿದ್ರೆ ಸಾಕು ಇದಕ್ಕೆ. ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನೀವು ಉಪ್ಪೇನು ತೊಗೊಂಡಿರ್ತೀರೋ ಸ್ವಲ್ಪ ನೀರು ಬಿಟ್ಟ ಮೇಲೆ ಉಪ್ಪು ಹಾಕಿ. ನೀವು ಫಸ್ಟೇ ಉಪ್ಪು ಹಾಕ್ಬಿಟ್ರೆ ಜಾಸ್ತಿ ನೀರು ಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸ್ವಲ್ಪ ಅದೆಲ್ಲ ಚಿಕನೆಲ್ಲ ನೀರು ಬಿಟ್ಮೇಲೆ ಉಪ್ಪು ಹಾಕಿದ್ರೆ ಉಪ್ಪು ಚೆನ್ನಾಗಿ ಹಿಡಿಯತ್ತೆ. ಹಾಗೆ ನೀವು ಬೇಗ ಬೇಯುತ್ತೆ ಕೂಡ, ಜಾಸ್ತಿ ಹೊತ್ತು ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಕಂಪ್ಲೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಅದನ್ನು ಬೇಯಕ್ಕೆ ಬಿಡಬೇಕಾಗತ್ತೆ. ಈಗ ಟೊಮ್ಯಾಟೊ ಏನು ಸಣ್ಣದಾಗಿ ಹೆಚ್ಚಿರ್ತೀರೋ ಅದು ಆ್ಯಡ್ ಮಾಡ್ಕೋಬೇಕಾಗತ್ತೆ.
ಟೊಮ್ಯಾಟೊ ಮತ್ತು ನಿಂಬೆಹಣ್ಣು ಎಷ್ಟು ಹಾಕ್ತೀರಾ ಅಂತ ನೋಡ್ಕೊಳ್ಳಿ. ಈಗ ನಾಲ್ಕು ಟೊಮ್ಯಾಟೊ ಹಾಕಿದರೆ ಒಂದು ನಿಂಬೆಹಣ್ಣು ಸಾಕು, ಟೊಮೆಟೊ ಹುಳಿ ಇದ್ದರೆ, ಇಲ್ಲ ಎರಡು ಬೇಕಾಗತ್ತೆ. ಇದು ಸ್ವಲ್ಪ ಬೇಯೋಷ್ಟರಲ್ಲಿ ನಾವು ಬಿಸಿನೀರನ್ನ ಇಟ್ಕೋಬೇಕಾಗತ್ತೆ, ಈಸಿ ಆಗುತ್ತೆ. ಹಾಗೆ ಬಿಸಿನೀರನ್ನ ನಾನು ಇಲ್ಲೊಂದು ಆರು ಲೋಟ ಕಾಯಿಸಿಟ್ಕೊಂಡಿದ್ದೀನಿ. ಇದರಲ್ಲಿ ನಾಲ್ಕು ಲೋಟ ರೈಸ್ ತೊಗೊಂಡಿರೋದ್ರಿಂದ ಆರು ಲೋಟ ನೀರು ತೊಗೋತಿದ್ದೀನಿ. ಯಾವಾಗಲೂ ಸ್ವಲ್ಪ ಕಡಿಮೆನೇ ತೊಗೊಳ್ಳಿ ಜೀರಾ ರೈಸ್ಗೆ. ಈಗ ಈ ಮಸಾಲ ಐಟಮ್ಸ್ ಎಲ್ಲ ಆರಿರೋದ್ರಿಂದ ಇದನ್ನು ರುಬ್ಕೋಬೋದು. ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ, ತರಿ ತರಿ ಬೇಡ, ಕಂಪ್ಲೀಟ್ ಫೈನ್ ಪೇಸ್ಟ್ ಇರಬೇಕು. ನೋಡಿ, ಇಷ್ಟು ಇದ್ದರೆ ಪರ್ಫೆಕ್ಟಾಗಿರುತ್ತೆ ಮಸಾಲ. ಹಾಗೆ ಈಗ ಬೇಯ್ತಾ ಇರೋ ಚಿಕನ್ಗೆ ಈ ಮಸಾಲಾನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಆಲ್ರೆಡಿ ಚಿಕನ್ ಸ್ವಲ್ಪ ನೀರು ಬಿಟ್ಟಿರುತ್ತೆ, ಹಂಗೆ ಹಾಗೆ ಸ್ವಲ್ಪ ಹಾಫ್ ಬಾಯ್ಲ್ ಕೂಡ ಆಗಿರುತ್ತೆ. ಸೊ ಇದಕ್ಕೆ ಈ ಮಸಾಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಸ್ವಲ್ಪ ಬೆಂದಾದಮೇಲೆ ಮೊಸರು ಏನು ತೊಗೊಂಡಿರ್ತೀರೋ ಅದನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾವೇನಕ್ಕೆ ನೀರು ಕಡಿಮೆ ಹಾಕ್ತೀವಿ ಅಂತ ಹೇಳಿದ್ರೆ ಮೊಸರು ಇರುತ್ತೆ, ಮಸಾಲೆ ಇರುತ್ತೆ, ಹಾಗೆ ಚಿಕನಲ್ಲಿ ಬಿಟ್ಟಿರೋ ನೀರು ಕೂಡ ಇರುತ್ತೆ. ಅದಕ್ಕೆ ಎಂಟು ಲೋಟ ಹಾಕೋ ಬದಲು ಆರು ಲೋಟ ಹಾಕಿದ್ದೀನಿ, ಎರಡು ಲೋಟ ಕಡಿಮೆ ಮಾಡಿದ್ದೀನಿ. ಇದೆಲ್ಲ ಇರೋದ್ರಿಂದ ಕರೆಕ್ಟಾಗಿ ಎಂಟಾಗುತ್ತೆ ಇದೆಲ್ಲ ಸೇರಿದ್ರೆ. ಎಲ್ಲಿ ತನಕ ಬೇಯಿಸ್ಬೇಕಂತ ಹೇಳಿದ್ರೆ ಈ ಥರ ನಿಮಗೆ ಆಯಿಲ್ ಬಿಡುತ್ತೆ. ಆಯಿಲ್ ಸೆಪ್ರೇಟ್ ಆದರೆ ನಿಮಗೆ ನೀಟಾಗಿ ಮಸಾಲೆ ಹಿಡ್ದಿದೆ ಅಂತ ಅರ್ಥ. ಸೊ ಇದು ಈ ಆಯಿಲ್ ಬರೋ ತನಕ ವೆಯ್ಟ್ ಮಾಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ವೆಯ್ಟ್ ಮಾಡಬೇಕಾಗತ್ತೆ. ಹಾಗೆ ಈಗ ಬಿಸಿನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಚಿಕನ್ ಬಿರಿಯಾನಿಲಿ ಮೇಯ್ನ್ ಏನಂತ ಹೇಳಿದ್ರೆ ಬಿಸಿನೀರು ಹಾಕೋದು ಒಂದು ನಿಮ್ಗೆ ಇನ್ನೊಂದು ಥರ ಟೇಸ್ಟೇ ಕೊಡುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಈಗ ನೀವು ತಣ್ಣೀರು ಹಾಕಿದ್ರೆ ಆ ತಣ್ಣೀರು ಕಾದು ನಿಮಗೆ ಅಷ್ಟು ಚಿಕನ್ನೆಲ್ಲ ತೀರಾ ಬೆಂದೋಗ್ಬಿಡುತ್ತೆ. ಅದೇ ಬಿಸಿನೀರನ್ನ ಆ್ಯಡ್ ಮಾಡಿದ್ರೆ ನಿಮಗೆ ಈಸಿಯಾಗೆ ಬೇಗನೂ ಆಗುತ್ತೆ, ಹಾಗೆ ಟೇಸ್ಟ್ನ ಸ್ವಲ್ಪ ಎನ್ಹ್ಯಾನ್ಸ್ ಕೂಡ ಮಾಡುತ್ತೆ. ನೀವು ಬಿಸಿನೀರು ಆ್ಯಡ್ ಮಾಡೋದು ಒಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು.
ಈಗ ಇದೆಲ್ಲ ಕಂಪ್ಲೀಟಾಗಿ ಬಾಯ್ಲ್ ಆದಮೇಲೆ ವಾಶ್ ಮಾಡಿ ಇಟ್ಕೊಂಡಿರೋ ರೈಸ್ ಏನಿರುತ್ತೆ ಅದನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ.
ನೀವು ಈ biryani ನ ಇನ್ನೊಂದು ಥರ ಕೂಡ ಮಾಡ್ಬೋದು. Half jeera rice, half basmati rice ತೊಗೊಂಡ್ರೆ ಅದೂ ಸಖತ್ತಾಗಿರುತ್ತೆ. ಯಾಕಂದರೆ ಎರಡು ಫ್ಲೇವರು ಆ್ಯಡ್ ಆಗಿರುತ್ತೆ. ಸೊ ಅದು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ನಿಮಗೆ ಬಾಸ್ಮತಿ ಇಷ್ಟ ಇಲ್ಲ ಅನ್ನೋರು ಜೀರಾನೇ ಕಂಪ್ಲೀಟಾಗಿ ಯೂಸ್ ಮಾಡ್ಬೋದು. ರೈಸ್ ಆ್ಯಡ್ ಮಾಡಿದ್ದಾದಮೇಲೆ ನೀವು ಈ ಥರ ತಿರುಗಿಸ್ಬೇಕಾಗತ್ತೆ, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೀದೋಗಬಾರ್ದು ಅಂತ ಹೇಳಿದ್ರೆ ಅವಾಗವಾಗ ಈ ಥರ ಸ್ವಲ್ಪ ತಿರುಗಿಸ್ಕೋಬೇಕಾಗತ್ತೆ. ಈಗ ಇದನ್ನು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡಿ.
ಇವಾಗ ನಿಂಬೆಹಣ್ಣು ಏನು ತೊಗೊಂಡಿರ್ತೀರೋ ಅದು ನಾನಿಲ್ಲಿ ಒಂದೂವರೆ ನಿಂಬೆಹಣ್ಣನ್ನ ಯೂಸ್ ಮಾಡಿದ್ದೀನಿ, ಯಾಕಂದರೆ ಟೊಮೆಟೊ ಆಲ್ರೆಡಿ ಸ್ವಲ್ಪ ಹುಳಿ ಇರೋದ್ರಿಂದ. ಟೊಮೆಟೊ ಕಂಪ್ಲೀಟಾಗಿ ಹುಳಿ ಇಲ್ಲ, ಫಾರ್ಮ್ ಟೊಮೆಟೊ ಅಂತ ಹೇಳಿದ್ರೆ ಎರಡು ಹಾಕ್ಬೋದು ನೀವು. ಇದೆಲ್ಲ ಆ್ಯಡ್ ಮಾಡಾದಮೇಲೆ ಒಂದು ಸರಿ ಟೇಸ್ಟ್ ಮಾಡಿ ನೋಡಿ ಹೇಗಿದೆ. ಉಪ್ಪು ಜಾಸ್ತಿ ಇರಬೇಕು ಸ್ವಲ್ಪ, ಹಾಗೆ ಹುಳಿ ಉಪ್ಪು ಖಾರ ಎಲ್ಲ ಸ್ವಲ್ಪ ಜಾಸ್ತಿ ಇದ್ದರೆ ನಿಮಗೆ ಚೆನ್ನಾಗಿರುತ್ತೆ. ಈಗ ಟೇಸ್ಟ್ ಮಾಡಿ ನೋಡಿ, if at all ಉಪ್ಪೇನಾದರೂ ಕಡಿಮೆ ಅನಿಸಿದ್ರೆ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಖಾರ ಅಥವಾ ಏನಾದರೂ ಎಕ್ಸ್ಟ್ರಾ ಬೇಕಂತ ಹೇಳಿದ್ರೆ, ಈಗ ಕೆಲವರು ತುಂಬ ಖಾರ ತಿನ್ನೋರು ಇರ್ತಾರೆ, ಈ ಟೈಮಲ್ಲೂ ಆ್ಯಡ್ ಮಾಡ್ಬೋದು. ನೋಡಿ ಈಗ ಆಲ್ಮೋಸ್ಟ್ ಬೆಂದಿದೆ. ಇದನ್ನು ನಾವೀಗ ದಮ್ಮಲ್ಲಿ ಇಡಬೇಕಾಗತ್ತೆ. ಇದಕ್ಕೆ ನಾವು ಐರನ್ ಕ್ಯಾಸ್ಟ್ ಐರನ್ದು ಯಾವುದಾದ್ರೂ ಹೆಂಚಿದ್ರೆ ಅದನ್ನು ಇಟ್ಬಿಟ್ಟು ಅದ್ರ ಮೇಲೆ ಈ ಪಾತ್ರೆನ ಇಟ್ಕೊಳ್ಳಿ. ಆ ಹೆಂಚನ್ನ ನೀವು ಮುಂಚೆನೇ ಒಂದು ಟ್ವೆಂಟಿ ಮಿನಿಟ್ಸ್ ಕಾಯಿಸಿಟ್ಕೋಬೇಕಾಗತ್ತೆ. ಇವಾಗ ತುಪ್ಪ ನೋಡಿ ಫಿಫ್ಟಿ ಎಮ್ ಎಲ್ ಏನು ತೊಗೊಂಡಿರ್ತೀವೋ ಅದು ಕಂಪ್ಲೀಟಾಗಿ ಆ್ಯಡ್ ಮಾಡ್ಕೊಳ್ಳಿ. ತುಪ್ಪ ಹಾಕಿದ ಮೇಲೆ ಏನು ಅದನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಅದಾಗದೇ ಇಳಿಯತ್ತೆ. ಈ ಸರಿ ನಾವು ದಮ್ ಕಟ್ಟಬೇಕಾದ್ರೆ ಬಾಳೆ ಎಲೆ ಯೂಸ್ ಮಾಡ್ತಿದ್ದೀವಿ. ಏನಕ್ಕೆ ಅಂದರೆ ಬಾಳೆ ಎಲೆ ಫ್ಲೇವರ್ ಕೂಡ biryani ಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ಏನು ಮಾಡಿದ್ದೀವಿ, ಬಾಳೆ ಎಲೆಯಲ್ಲಿ ಕ್ಲೋಸ್ ಮಾಡಿ ಆಮೇಲೆ ಪಾತ್ರೆಯಲ್ಲಿ ಲಿಡ್ ಏನಿರುತ್ತೋ ಅದನ್ನು ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ಇದು ಸ್ಟೀಮಲ್ಲಿ ಬೇಯ್ತಾ ಬೇಯ್ತಾ ಬಾಳೆ ಎಲೆ ಟೇಸ್ಟ್ ಕೂಡ biryani ಗೆ ಬರೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ಒಂದು ಟ್ವೆಂಟಿ ಮಿನಿಟ್ಸ್ ದಮ್ ಕಟ್ಟಬೇಕಾಗುತ್ತೆ. ಈಗ ನೀವು ಕ್ಯಾಸ್ಟ್ ಐರನ್ ಮುಂಚೆನೇ ಕಾದಿದ್ರೆ ಟ್ವೆಂಟಿ ಮಿನಿಟ್ಸ್ ಸಿಮ್ಮಲ್ಲಿ ಇಡಿ, ಇಲ್ಲಾಂದರೆ ಕ್ಯಾಸ್ಟ್ ಐರನ್ನ ಫೈವ್ ಮಿನಿಟ್ಸ್ ಹೈ ಫ್ಲೇಮಲ್ಲಿಟ್ಟು ಆಮೇಲೆ ಲೋ ಫ್ಲೇಮ್ ಮಾಡ್ಕೋಬೋದು. ಇವಾಗ ಈ ಪಾತ್ರೆ ಲಿಡ್ನ ಕ್ಲೋಸ್ ಮಾಡಿ ಅದ್ರ ಮೇಲೆ ಒಂದು ಕುಕ್ಕರಲ್ಲಿ ನೀರು ತುಂಬಿ ಇಟ್ಟಿದ್ದೀನಿ. ಏನಕ್ಕೆ ಅಂದರೆ ಭಾರ ಬೀಳಬೇಕು, ವೆಯ್ಟ್ ಬಿದ್ದಷ್ಟು ದಮ್ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ದಮ್ ಕಂಪ್ಲೀಟಾಗಿ ಆಗಿದೆ. ಈಗ ತೆಗ್ದ್ಬಿಟ್ಟು ನೋಡೋಣ ಹೇಗಿದೆ ಅಂತ. ನೋಡಿ ಫುಲ್ಲು ಬಾಳೆ ಎಲೆ ಎಲ್ಲ ನೀರು ತುಂಬಿಕೊಂಡಿದೆ. ಏನಕ್ಕೆ ಅಂದರೆ ಸ್ಟೀಮ್ ಕಲೆಕ್ಟ್ ಆಗಿ ಆಗಿ ನೀರು ಹಾಕ್ಬಿಟ್ಟಿರುತ್ತೆ. ಇದನ್ನು ಹಾಗೆ ಬಿಡಿ, ನೀರೇನು ಚೆಲ್ಲಕ್ಕೆ ಹೋಗ್ಬಿಡಿ, ಅದನ್ನು biryani ಒಳಗಡೆನೇ ಬಿಡಿ. ಮನೆಯೆಲ್ಲ ಗಮ್ ಅಂತ ಇದೆ, ಸಖತ್ತಾಗಿ ಬಂದಿದೆ. ರೈಸು ನೀಟಾಗಿ ಬೆಂದಿದೆ, ಮುದ್ದೆ ಆಗಿಲ್ಲ, ಹಾಗೆ ಉಡಿ ಉಡಿಯಾಗಿ ಕೂಡ ಇದೆ. ನೋಡಿ ಈ ಥರ ಬಂದರೆ ಪರ್ಫೆಕ್ಟಾಗಿ ದಮ್ ಆಗಿದೆ ಅಂತ. ನಿಮಗೆ if at all ಬೇಗ ದಮ್ ತೆಗೆದ್ರೆ ಇನ್ನೂ ನೀರು ನೀರು ಹಾಗೇ ಇರುತ್ತೆ. ಸೊ ಇದನ್ನು ಕಂಪ್ಲೀಟಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಜಾಸ್ತಿನೂ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಕೆಳಗಡೆಯಿಂದ ಒಂದು ಎರಡು ಸರಿ ಸ್ಪೂನಲ್ಲಿ ಈ ಥರ ಇದು ಮಾಡಿದ್ರೆ ಕಂಪ್ಲೀಟಾಗಿ ಮಿಕ್ಸ್ ಆಗುತ್ತೆ. biryani ರೆಡಿ ಇದೆ. ಹಾಗೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ ನಿಮ್ಗೊಂದು ಟಿಪ್ ಕೊಡ್ತೀನಿ biryani ವಿಡಿಯೋಲಿ ಅಂತ. ಟಿಪ್ ಏನಂತ ಹೇಳಿದ್ರೆ, biryani ನ ನೀವು ಗ್ರೌಂಡ್ನಟ್ ಆಯಿಲಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಫ್ಲೇವರ್ಫುಲ್ಲಾಗಿರುತ್ತೆ. ಇದೇ ಇವತ್ತಿನ ಟಿಪ್, ಇದನ್ನು ಟ್ರೈ ಮಾಡಿ ಹೇಳಿ. ಈಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಬಾಳೆ ಎಲೆಯಲ್ಲಿ biryani ತಿನ್ನೋ ಮಜಾನೇ ಬೇರೆ ಅಲ್ವಾ? ಅದರಲ್ಲೂ ತಾಮ್ರದ ತಟ್ಟೆ ಹಾಗೆ ಬಾಳೆ ಎಲೆ ಏನು ಸಖತ್ತಾಗಿ ಅನ್ಸುತ್ತಲ್ಲ. ಇದಕ್ಕೆ ಸ್ವಲ್ಪ ಮೊಸರು ಬಜ್ಜಿ ಮಾಡ್ಕೊಂಡಿದ್ದೀನಿ. ಮೊಸರು ಬಜ್ಜಿ ಇಷ್ಟ ಇಲ್ಲ ಅನ್ನೋರು ಶೇರ್ವಾ ಕೂಡ ಮಾಡ್ಬೋದು.
ಯಾಕೆ ಹೇಳಿ ಯಾವಾಗಲೂ ನಾನ್ ವೆಜ್ಜಲ್ಲಿ ನಾವು ಸೌತೆಕಾಯಿ ನಿಂಬೆಹಣ್ಣ ಯೂಸ್ ಮಾಡ್ತೀವಿ? ನಾನ್ ವೆಜ್ ಯಾವಾಗಲೂ ಬಾಡಿಗೆ ಹೀಟ್ ಇರೋದ್ರಿಂದ ಅದೇ ರೀತಿ ನಮ್ಮ ಬಾಡಿನ ಕೂಲ್ ಡೌನ್ ಮಾಡೋಕ್ಕೆ ಸ್ವಲ್ಪ ಸೌತೆಕಾಯಿ ಜೊತೆಗೆ ನಂಚ್ಕೊಂಡು ತಿಂತೀವಿ.
ಈ ನನ್ನ simple and easy biryani recipe ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ biryani ನ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತಂತ. ಇಲ್ಲಿವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ, ಯಾಕಂದರೆ ನೆಕ್ಸ್ಟ್ ವೀಡಿಯೋಸ್ ಏನು ಅಂತ ನಿಮಗೆ ನೋಟಿಫಿಕೇಷನ್ ಮೂಲಕನೇ ಗೊತ್ತಾಗುತ್ತೆ. ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದಕ್ಕೆ thank you so much.